ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ನಾವು ಶ್ರೀ ರೇಣುಕಾದೇವಿಯ ಬಾಲ್ಯ ಜೀವನ ಹೇಗಿತ್ತು ಅಂತ ನೋಡೋಣ. ಹಾಗೂ ರಾಜಕುಮಾರಿಯಾದ ರೇಣುಕಾದೇವಿಯು ಋಷಿಯಾದ Jamadagni ಯನ್ನು ಹೇಗೆ ಮದುವೆಯಾದಳು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಮಹಾರಾಷ್ಟ್ರದ ವಿದರ್ಭ ಪ್ರದೇಶದ ರಾಜನ ಮಗಳು ರೇಣುಕಾದೇವಿ. ಕೃತಯುಗದಲ್ಲಿ ಪಾರ್ವತಿಯ ಅವತಾರ ಎಂದು ನಂಬಲಾಗಿದೆ. ಪ್ರಶ್ನಜೀತ್ ಮಹಾರಾಷ್ಟ್ರದ ವಿದರ್ಭ ಪ್ರದೇಶದ ಪ್ರಸ್ತುತ ಸ್ಥಳವನ್ನು ಆಳುತ್ತಿದ್ದ ಸೂರ್ಯವಂಶ ಇಕ್ಷ್ವಾಕು ರಾಜವಂಶದ ಆಡಳಿತಗಾರ. ರಾಜನು ತನ್ನ ಪ್ರಾಬಲ್ಯಕ್ಕೆ ಹೆಸರುವಾಸಿಯಾಗಿದ್ದನು. ಆದರೆ ಮೂರು ಹೆಂಡತಿಯರನ್ನು ಪಡೆದ ನಂತರವೂ ಅವನು ಮಕ್ಕಳಿಲ್ಲದೆ ಇದ್ದನು. ಇದು ರಾಜನನ್ನು ಅತೃಪ್ತಗೊಳಿಸಿತು. ತನ್ನ ಆಸ್ಥಾನದ ಪುರೋಹಿತರ ಸಲಹೆ ಮೇರೆಗೆ ಅವನು ಸಂತತಿಗಾಗಿ ಪವಿತ್ರ ಅಗ್ನಿ ಆಚರಣೆಯನ್ನು ಮಾಡಿದನು. ಬೆಂಕಿಯ ಜ್ವಾಲೆಯಿಂದ ಚಿನ್ನದಂತೆ ಹೊಳೆಯುವ ಮಗು ಹೊರಹೊಮ್ಮಿತು. ರಾಜನು ತುಂಬ ಸಂತೋಷಪಟ್ಟನು ಮತ್ತು ಮಗು ದುರ್ಗಾದೇವಿಯಿಂದ ತನಗೆ ದೊರೆತ ವರವೆಂದು ಭಾವಿಸಿದನು. ಮಗು ಹೆಣ್ಣಿನ ಗರ್ಭದಿಂದ ಜನಿಸಿದ ಕಾರಣ ಅವಳನ್ನು ಅಯೋನಿಜ ಎಂದು ಕರೆಯಲಾಗುತ್ತದೆ ಮತ್ತು ರಾಜನು ಅವಳಿಗೆ ರೇಣುಕಾ ಎಂದು ಹೆಸರಿಟ್ಟನು. ಅವಳು ಬೆಂಕಿಯಿಂದ ಜನಿಸಿದ ಕಾರಣ ಅವಳನ್ನು ಅಗ್ನಿಜ ಎಂದು ಸಹ ಪ್ರಶಂಸಿಸಲಾಯಿತು. ಬಾಲ್ಯದಿಂದಲೇ ರೇಣುಕಾ ಆಧ್ಯಾತ್ಮಿಕವಾಗಿ ಮುಂದುವರೆದಿದ್ದಳು. ಅವಳು ಪ್ರತಿಯೊಂದು ಕಲೆಯನ್ನು ಕಲಿತಿದ್ದಳು. ರಾಜಕುಮಾರಿ ತಿಳಿದಿರಲೇಬೇಕು. ರೇಣುಕಾಳು ವಿವಾಹವಾಗುವ ವಯಸ್ಸನ್ನು ತಲುಪಿದಾಗ ಸಂತ ಅಗಸ್ತ್ಯನು ಪ್ರಶ್ನಜೀತನಿಗೆ ರೇಣುಕಾಳನ್ನು ಸಂತ Jamadagni ಗೆ ಮದುವೆ ಮಾಡಿಕೊಡುವಂತೆ ಸಲಹೆ ನೀಡಿದನು. ಸಂತ Jamadagni ಯು ಋಷಿ ರುಚಿಕ ಮತ್ತು ಸತ್ಯವತಿಯ ಮಗನಾದ ಭೃಗು ಮಹರ್ಷಿಯ ವಂಶಕ್ಕೆ ಸೇರಿದವನು. ಅವನು ಸಪ್ತರ್ಷಿಗಳಲ್ಲಿ ಒಬ್ಬನೆಂದು ಪ್ರಸಿದ್ಧನಾಗಿದ್ದನು ಮತ್ತು ಅವನ ಕೋಪಕ್ಕೆ ಹೆಸರುವಾಸಿಯಾಗಿದ್ದನು. ಯಾವುದೇ ತಪ್ಪನ್ನು ಮಾಡುವ ಮೂಲಕ ತನ್ನ ಗಮನಕ್ಕೆ ಬಂದ ಯಾರನ್ನಾದರೂ ಋಷಿಯು ನಾಶ ಮಾಡಬಲ್ಲನು. Jamadagni ಯು ರೇಣುಕಾಳನ್ನು ಮದುವೆಯಾಗಲು ಇಷ್ಟವಿರಲಿಲ್ಲ, ಏಕೆಂದರೆ ಅವಳು ರಾಜಕುಮಾರಿಯಾಗಿದ್ದಳು ಮತ್ತು ಅತ್ಯಂತ ಕಠಿಣ ಪರಿಶ್ರಮದಿಂದ ಆಶ್ರಮದಲ್ಲಿ ಉಳಿಯಲು ಸಾಧ್ಯವಾಗಲಿಲ್ಲ. ನಂತರ ರೇಣುಕಾ ಕೆಲವು ದಿನಗಳ ಕಾಲ ಆಶ್ರಮದಲ್ಲಿ ವಾಸಿಸುತ್ತಿದ್ದಳು ಮತ್ತು ಆಶ್ರಮ ವಿಧಿಗಳನ್ನು ಪಾಲಿಸಲು ತಾನು ಸಮರ್ಥಳೆಂದು ಸಾಬೀತುಪಡಿಸಿದಳು.
ಸಂತ Jamadagni ಯು ರೇಣುಕಾಳನ್ನು ಸ್ವೀಕರಿಸಿ ಎಲ್ಲ ಗುರು ಮತ್ತು ದೇವಲೋಕದ ದೇವರುಗಳ ಸಮ್ಮುಖದಲ್ಲಿ ಅವಳನ್ನು ಮದುವೆಯಾದನು. ಇಂದ್ರನು ಕಾಮಧೇನು ಎಂಬ ದಿವ್ಯ ಹಸುವನ್ನು ಉಡುಗೊರೆಯಾಗಿ ನೀಡಿದನು. ಅದು ನಾವು ಕೇಳಿದ ಯಾವುದೇ ಕೊಡುಗೆಯನ್ನು ನೀಡಬಲ್ಲದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಇನ್ನು ಮುಂದಿನ ಸಂಚಿಕೆಯ ವಿಡಿಯೋದಲ್ಲಿ ರೇಣುಕಾಳ ಮತ್ತೊಂದು ಕಥೆಯೊಂದಿಗೆ ಬರೋಣ. ಎಲ್ಲರಿಗೂ ಧನ್ಯವಾದಗಳು.